ನಮಸ್ಕಾರ ಸ್ನೇಹಿತರೆ, ಎಲ್ಲ ತಂಡದ ಓಪನರ್ಸ್, ಎರಡು ತಂಡಗಳ ಓಪನರ್ಸ್ನಲ್ಲಿ ಭಾರಿ ದೊಡ್ಡ ಬದಲಾವಣೆ. ಬಟ್ IPL mini auction ಇದೇ ಡಿಸೆಂಬರ್ 15ರಿಂದ ಅಬುಧಾಬಿಯಲ್ಲಿ ಆರಂಭವಾಗ್ತಾ ಇದ್ರೆ, ಈಗ ಈ ಒಂದು ಎರಡು ತಂಡಗಳು ಓಪನರ್ಸ್ಗಳ ಮೇಲೆ ದೊಡ್ಡ ಭಾರಿ ಬೇಡಿಕೆಯನ್ನ ಇಟ್ಟಿದೆ. ಬಟ್ ಬೇಡಿಕೆ ಏನಪ್ಪ ಅಂದರೆ, ಈ ಎರಡೂ ತಂಡಗಳು ಓಪನರ್ಸ್ಗಳ, ಅಂದರೆ ದೊಡ್ಡ ದೊಡ್ಡ ಹಿಟ್ಟಿಂಗ್ ಓಪನರ್ಸ್ಗಳ ಹುಡುಕಾಟದಲ್ಲಿದೆ. ಆದರೆ ಆ ಒಂದು ಎರಡು ತಂಡಗಳು ಯಾವುವು, ಬಟ್ ಎಲ್ಲ ತಂಡದ ಓಪನರ್ಸ್ ಲಿಸ್ಟ್ 2026ರ IPLಗೆ ಯಾವ ಥರ ಇರಲಿದೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಪ್ರಕಾರ ಈ 10 ತಂಡಗಳ ಓಪನರ್ಸಲ್ಲಿ ನಿಮ್ಮ ಬೆಸ್ಟ್ ಓಪನಿಂಗ್ ಜೋಡಿ ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಮೊದಲಿಗೆ ನಾವು ಓಪನರ್ಸ್ಗಳ ಲಿಸ್ಟ್ ತೆಗೆದುಕೊಂಡಾಗ ಇಲ್ಲಿ 10 ತಂಡಗಳ ಓಪನರ್ಸ್ ಲಿಸ್ಟ್ ಈ ಥರ ಇದೆ. ಮೊದಲನೇದಾಗಿ ನಾವು ಇಲ್ಲಿ ಗುಜರಾತ್ ತಂಡವನ್ನು ತೆಗೆದುಕೊಂಡಾಗ ಇಲ್ಲಿ ಗುಜರಾತ್ ತಂಡಕ್ಕೆ ಯಾರಾಗ್ತಾರೆ ಓಪನರ್ಸ್ ಅಂತ ಕೇಳಿದ್ರೆ, ಕಳೆದ ಬಾರಿ ಕೂಡ ಅಂದರೆ 2025ರಲ್ಲಿ ಶುಭ್ಮನ್ ಗಿಲ್ ಮತ್ತು ಜೋಸ್ ಬಟ್ಲರ್ ಅವರ ಜೋಡಿ ಗುಜರಾತ್ ತಂಡದ ಪರ ಓಪನರ್ ಆಗಿ ಕಣಕ್ಕಿಳಿದಿತ್ತು. ಇನ್ನು 2026ರ IPL ಕೂಡ ಗುಜರಾತ್ ಪರ ಗಿಲ್ ಮತ್ತು ಜೋಸ್ ಬಟ್ಲರ್ ಅವರ ಜೋಡಿ ಓಪನ್ ಆಗಿ ಕಣಕ್ಕಿಳಿಯಲಿದೆ. ಇನ್ನು ಎರಡನೇದಾಗಿ ನಾವು CSK ತಂಡವನ್ನು ಇಲ್ಲಿ ತೆಗೆದುಕೊಂಡಾಗ CSKಲಿ ಒಂದು ಭಾರಿ ದೊಡ್ಡ ಟ್ರೇಡ್ ಆಯಿತು. ಬಟ್ ಜಡೇಜ ಟ್ರೇಡ್ ಆಗಿ ಸ್ಯಾಮ್ಸನ್ ಅವರು CSKಗೆ ಬಂದರೆ ಯಾರಾಗ್ತಾರೆ ಓಪನರ್ ಅಂತ ಕೇಳ್ತೋದ್ರೆ, CSK ತಂಡಕ್ಕೆ ಋತುರಾಜ್ ಗಾಯಕ್ವಾಡ್ ಮತ್ತು ಸಂಜು ಸ್ಯಾಮ್ಸನ್ ಅವರು ಓಪನಿಂಗ್ ಬರುವ ಸಾಧ್ಯತೆ ಇದೆ. ಬಟ್ ಈ ಒಂದು ಬದಲಾವಣೆ ನಮ್ಮ CSK ತಂಡ ಇಲ್ಲಿ ಮಾಡಿಕೊಂಡ್ರೆ, ಮೂರನೇದಾಗಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡಕ್ಕೆ, ಅಂದರೆ ಲಕ್ನೋ ತಂಡಕ್ಕೆ ಕಳೆದ ಬಾರಿ ಮಾರ್ಕರಮ್ ಮತ್ತು ಮಿಚೆಲ್ ಮಾರ್ಷ್ ಅವರ ಜೋಡಿ ಓಪನರ್ಗಳಾಗಿ ಕಣಕ್ಕಿಳಿದು ಭರ್ಜರಿ ಓಪನಿಂಗ್ ಕೊಟ್ಟಿತ್ತು. ಬಟ್ ಈ ಬಾರಿ ಕೂಡ ಅದೇ ಜೋಡಿ ಆಡುವ ಸಾಧ್ಯತೆ ಇದೆ. ಇನ್ನು ನಾಲ್ಕನೇದಾಗಿ ರಾಜಸ್ಥಾನ್ ರಾಯಲ್ಸ್ ತಂಡಕ್ಕೆ ಯಶಸ್ವಿ ಜೈಸ್ವಾಲ್ ಮತ್ತು ವೈಭವ್ ಸೂರ್ಯವಂಶಿ 2025ರ IPL opening ಜೋಡಿಯಾಗಿ ಕಣಕ್ಕಿಳಿದರೆ, 2026ರ IPL ಅಲ್ಲಿ ಕೂಡ ಇದೇ ಒಂದು ಜೈಸ್ವಾಲ್ ಮತ್ತು ವೈಭವ್ ಸೂರ್ಯವಂಶಿ ಅವರ ಜೋಡಿ ಕಣಕ್ಕಿಳಿತಾ ಇದೆ. ಇನ್ನು ಮುಂಬೈ ಇಂಡಿಯನ್ಸ್ ತಂಡ ತೆಗೆದುಕೊಂಡಾಗ ರೋಹಿತ್ ಶರ್ಮಾ ಮತ್ತು ರಿಯಾನ್ ರಿಕೆಲ್ಟನ್ ಅವರ ಜೋಡಿ ಕಣಕ್ಕಿಳಿಯುವ ಸಾಧ್ಯತೆ ಇದೆ. ರಿಯಾನ್ ರಿಕೆಲ್ಟನ್ ಪಂದ್ಯದ ಮಧ್ಯೆ ಬಿಟ್ಟು ಹೋದ ಕಾರಣ ಜಾನಿ ಬೇರ್ಸ್ಟೋ ಅವರು ಈ ಒಂದು ಮುಂಬೈ ತಂಡಕ್ಕೆ ಓಪನರ್ ಆಗಿ ಕಣಕ್ಕಿಳಿದರು. ಬಟ್ ಈ ಬಾರಿ ರೋಹಿತ್ ಮತ್ತು ರಿಯಾನ್ ರಿಕೆಲ್ಟನ್ ಅವರ ಜೋಡಿ ಓಪನರ್ಗಳಾಗಿ ಕಣಕ್ಕಿಳಿತಾರೆ. ಇನ್ನು SRH ತಂಡವನ್ನು ತೆಗೆದುಕೊಂಡಾಗ ನಾವಿಲ್ಲಿ SRH ತಂಡದ ಪರ ಹೆಡ್ ಮತ್ತು ಅಭಿಷೇಕ್ ಶರ್ಮಾ ಅವರ ಜೋಡಿ ಕಣಕ್ಕೆ ಇಳಿಯುವ ಸಾಧ್ಯತೆ ಇದೆ. ಆಲ್ಮೋಸ್ಟ್ ಈ ಒಂದು ಜೋಡಿನೇ SRH ತಂಡಕ್ಕೆ ಓಪನರ್. ಇನ್ನು KKR ತಂಡವನ್ನು ತೆಗೆದುಕೊಂಡಾಗ ಇಲ್ಲಿ KKR ತಂಡ ಈ ಬಾರಿ 11 ಜನ ಆಟಗಾರರನ್ನ ರಿಲೀಸ್ ಮಾಡಿಕೊಂಡಿತು. ಬಟ್ ಈ ಮೂಲಕ KKR ತಂಡಕ್ಕೆ ಹೊಸ ಓಪನರ್ ಅವರು ಈ ಒಂದು IPL ನಲ್ಲಿ ಅವರು ಹುಡುಕಾಟ ನಡೆಸುವ ಸಾಧ್ಯತೆ ಇದೆ. ಮೊದಲನೇದಾಗಿ ಅಂಗಕುಶ್ ರಘುವಂಶಿ ಅವರು ಈ ಒಂದು ಓಪನಿಂಗ್ ಲಿಸ್ಟ್ ಅಲ್ಲಿದ್ದಾರೆ. ಬಟ್ ಅವರ ಜೊತೆ ಬಿಗ್ ಇನ್ನಿಂಗ್ಸ್ ಆರಂಭಿಸುವವರು ಯಾರು ಎಂಬ ಪ್ರಶ್ನೆ ಕೂಡ ಇಲ್ಲಿ ಎದ್ದಿದೆ. KKR ಅಂತೂ ಈಗ ಒಂದು ದೊಡ್ಡ ಬಿಗ್ ಹಿಟ್ಟರ್ ಓಪನರ್ಗಳನ್ನ ನೋಡ್ತಾ ಇದೆ. ಇನ್ನು PBKS ತಂಡಕ್ಕೆ ಪ್ರಿಯಾಂಶ್ ಆರ್ಯ ಮತ್ತು ಪ್ರಭ್ಸಿಮ್ರಾನ್ ಸಿಂಗ್ ಅವರ ಜೋಡಿ ಕಳೆದ ಬಾರಿ ಕಮಾಲ್ ಮಾಡಿತ್ತು. ಈ ಬಾರಿ ಕೂಡ ಅದೇ ಜೋಡಿ ಕಣಕ್ಕಿಳಿಯುವ ಸಾಧ್ಯತೆ ಇದೆ. ಇನ್ನು ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಏನಪ್ಪಾ ಅಂದ್ರೆ KL Rahul ಅವರು ಓಪನರ್ ಆದರೆ ಅವರ ಜೊತೆ ಇನ್ನಿಂಗ್ಸ್ ಆರಂಭಿಸೋರು ಯಾರ ಎಂಬ ಪ್ರಶ್ನೆ ಕೂಡ ಇಲ್ಲಿ ಎದ್ದಿದೆ. ಬಟ್ ನನ್ನ ಪ್ರಕಾರ ಅಭಿಷೇಕ್ ಪೊರೆಲ್ ಅವರು ರಾಹುಲ್ ಜೊತೆ ಇನ್ನಿಂಗ್ಸ್ ಆರಂಭಿಸಬಹುದು. ಇಲ್ಲಾಂದ್ರೆ ಇವರು ಆಕ್ಷನ್ ಅಲ್ಲಿ ದೊಡ್ಡ ಪ್ಲೇಯರ್ಗಳನ್ನ ತೆಗೆದುಕೊಂಡು ಬಂದು ಅಭಿಷೇಕ್ ಪೊರೆಲ್ನ ಮಿಡಲ್ ಆರ್ಡರ್ನಲ್ಲಿ ಆಡಿಸಿದ್ರು ಆಶ್ಚರ್ಯ ಇಲ್ಲ. ಬಟ್ ಇದು ಏನಪ್ಪಾ ಅಂದ್ರೆ ಎಲ್ಲಾ ತಂಡದ ಓಪನರ್ಸ್ಗಳ ಲಿಸ್ಟ್ ಆಗಿದೆ. ನಿಮ್ಮ ಪ್ರಕಾರ ಈ ಒಂದು 10 ಓಪನಿಂಗ್ ಲಿಸ್ಟ್ನಲ್ಲಿ ನಿಮ್ಮ ಬೆಸ್ಟ್ ಓಪನಿಂಗ್ ಯಾವುದು, ಅದೇ ಥರ ಇಲ್ಲಿ ಯಾವ ಜೋಡಿ ಕಮಾಲ್ ಮಾಡ್ಬೋದು 2026ರ IPLಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ಅನಿಸಿಕೆಯನ್ನ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.